Hello guys, welcome back to the new vlog. Very good morning guys, very good morning. ಇವತ್ತೇನಪ್ಪ ಬೇಗ ಎದ್ದೀರಿ ನೋಡ್ತಿದ್ದೀರಾ? ಏನಿಲ್ಲ ಗೈಸ್, ಇವತ್ತು ಕಾಟೇರಮ್ಮ ದೇವಸ್ಥಾನಕ್ಕೆ ಹೋಗ್ತಾಯಿರಿ. ಸೊ ಅದಕ್ಕೆ ಬೇಗ ಎದ್ದಿದ್ದೀರಿ. ಹಾಗೆ ದೇವ್ರ ಫೋಟೋಗೆ ಕೈ ಮುಕ್ಕೊಂಡು ಗೈಸ್ ಕೆಲಸ ಸ್ಟಾರ್ಟ್ ಮಾಡುವ. ನೀರಿಟ್ಟವ್ರೆ, ಇವತ್ತು ಹೋಗಿ ನೀರು ಇಳ್ಕೋಬೇಕು. ನೋಡಿ ನೀರಂತೂ ಕುದೀತಾ ಇದೆ ಕೊತ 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 ಅಂತ. ಫ್ರೆಶ್ ಅಪ್ ಆಯಿತು ಗೈಸ್, ಇನ್ನೇನು ರೆಡಿ ಆಗಬೇಕು ನೋಡಿ. ಒಂದು ಫಾಗ್ ಹೊಡ್ಕೊಂಡು ಒಂದು ಶರ್ಟ್ ಹಾಕ್ಕೊಂಡು ನುಗ್ತಾ ಇರೋದೆ ಗೈಸ್. ನೋಡಿ ಇನ್ನೇನು ರೆಡಿ ಆಯ್ತಿದೆ. ಆದರೆ ಇನ್ನೊಂದು ಶಾಕಿಂಗ್ ನ್ಯೂಸ್ ಕೊಟ್ಬಿಟ್ರು ಗೈಸ್, ಒಂದೇ ಒಂದು ಟ್ವಿಸ್ಟು. ನೋಡಿ ನೀರು ಕಳಿಸ್ಬಿಟ್ರು ಗೈಸ್. ನಾನು ನೀರಿಗೆ ನೀರು ಹಿಡ್ಕೊಬ ಅಂದ್ಬಿಟ್ಟು ಅಷ್ಟೊಂದೆಲ್ಲ ರೆ ಬೇಗ ಎದ್ದು ರೆಡಿಯಾಗಿ ಎಲ್ಲ ಮಾಡಿದೆ. ನೋಡಿ ಲಾಸ್ಟಿಗೆ ನೀರು ಹಿಡ್ಕೊ ಹೋಗಪ್ಪ ಅಂದ್ಬಿಟ್ಟು ಕಳಿಸ್ಬಿಟ್ರು. ನೋಡಿ ನೀರು ಹಿಡ್ಕೊ ಬರಬೇಕು, ಕೆಳಗಡೆ ಹೋಗಿ ಎರಡನೇ ಫ್ಲೋರ್ ಎಗ್ಬೇಕು ಗೈಸ್. ನೋಡ್ರಿ ಗೈಸ್ ಎಷ್ಟು ಕಷ್ಟ ಪಡಬೇಕು, ಇದೆಲ್ಲ ಕಷ್ಟ ಕಣ್ಣಿಂದ ನೋಡೋಕ್ಕಾಗಲ್ಲ ಗೈಸ್. ಸರಿ ಬನ್ನಿ ಗೈಸ್, ಹೀಗೆ ಹೊರಡೋಣ, let's go, ಕಾಟೇರಮ್ಮಗೆ ಹೋಗೋಣ. ಹೋಗಿ ಗೈಸ್ ಬನ್ನಿ ಗೈಸ್. ಹಂಗು ಹಿಂಗು ಬಂದೇ ಬಿಡ್ರಿ ದೇವಸ್ಥಾನಕ್ಕೆ, ಕಾಟೇರಮ್ಮ ದೇವಸ್ಥಾನಕ್ಕೆ. ನೋಡ್ರಿ ಗೈಸ್, ಸಿಕ್ಕಾಪಟ್ಟೆ ಏನು ರಶ್ ಇದೆ ಗೈಸ್ ಇಲ್ಲಿ. ಗಾಡಿಗಳು, ಕಾರುಗಳು, ಆಟೋಗಳು, ಏನು ಗೈಸ್ ಇದು ರಶ್ಶು. ಇಲ್ಲಿ ನೋಡ್ರಿ, ಇದು ದೇವಸ್ಥಾನ, ಸಾರಿ ದೇವಸ್ಥಾನ ಅಲ್ಲ, ಇದು ಎಂಟ್ರೆನ್ಸಲ್ಲಿ ಏನೋ ಮಾಡಿದ್ದಾರೆ, ಯಾವುದು ದೇವ್ರದ್ದು. ಹೋದ್ ಸತಿ ಬಂದಾಗ ಇನ್ನೂ ಕಟ್ತಾಯಿದ್ರು ಗೈಸ್ ಅದನ್ನು, ಈ ಸತಿ ಫಿನಿಶ್ ಮಾಡಿಬಿಡೋರೆ. ಚೆನ್ನಾಗಿದೆ, ಅಲ್ಲಿ ಹೋಗೋಣ. ಇವಾಗ ರಶ್ ಇದೆ, ಫಸ್ಟು ಒಳಗಡೆ ಹೋಗಿ ಬಂದ್ಬಿಡೋಣ, ಟೈಮ್ ಬೇರೆ ಆಗ್ತಿದೆ, ಒಳಗಡೆ ಹೋಗ್ಬೇಕು. ನೋಡಿ ಇಲ್ಲಿ ಚೆಕಿಂಗ್ ನಡೀತಿದೆ, ಚೆಕಿಂಗ್ ಮುಗಿಸ್ಕೊಂಡು ಒಳಗಡೆ ಹೋಗ್ಬೇಕು ಗೈಸ್. ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಗೈಸ್, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಒಂದು ಲೈಕ್ ಕೊಟ್ಬಿಡ್ರಿ ಗೈಸ್. ಹಂಗೆ ನೋಡಿ ಒಳಗಡೆ ಬಂದಾಯಿತು. ನೋಡಿ ಎಂಟ್ರೆನ್ಸಲ್ಲಿ ಹೆಂಗಿದೆ ಗೈಸ್ ಇದು, ಯಪ್ಪ ನೋಡ್ರಿ ಮೈ ಹಂಗೆ ಜುಮ್ ಅಂತದೆ ಗೈಸ್ ಇದು. ನೋಡಿ ಫುಲ್ಲು ರಶ್ ಗೈಸ್. ನೋಡಿ ನಾನು ಹೇಳಿಲ್ವಾ, ಫುಲ್ಲು ಸಿಕ್ಕಾಪಟ್ಟೆ ರಶ್ಶು, ಖಾಲಿ ಕಾಲಿ ಜಾಗ ಇಲ್ಲ. ನೋಡಿ ಈಚೆನೆ ಇಲ್ಲೇ ತಿರುಗ್ತಾವ್ರು ಇನ್ನ. ಈ ಸತಿ ಸಿಕ್ಕಾಪಟ್ಟೆ ರಶ್ ಗೈಸ್, ಇವತ್ತು ಸಂಡೇ ಬೇರೆ ಅಲ್ವಾ, ಅದರಿಂದ ಸೊ ರಶ್ ಜಾಸ್ತಿ. ನೋಡಿ ನಂದು ವೀಡಿಯೋ ಮಾಡೋಕ್ಕಾಗಿಲ್ಲ, ಲಾಸ್ಟ್ ಇನ್ನೇನು ಒಂದು ಎರಡು ರೌಂಡ್ ಇದ್ದಾಗ ಹಂಗೆ ವೀಡಿಯೋ ಮಾಡ್ಕೊಂಡೆ ಗೈಸ್ ನಾನು. ಸಿಕ್ಕಾಪಟ್ಟೆ ರಶಲ್ಲಿ ಆಗ್ತಾಯಿಲ್ಲ. ನನ್ನ ಜೊತೆ ಚಿಕ್ಕ ಹುಡುಗ ಬೇರೆ ಬಂದಿದ್ದ ಅಲ್ಲಿ ಕಾಯಿ ಕಟ್ಟೋದಕ್ಕಂತಾನೆ, ಅವನು ಕರ್ಕೊಂಡು ಹಂಗೆ ವೀಡಿಯೋ ಮಾಡ್ಕೊಂಡು ಬರ್ತಾಯಿದ್ದೀನಿ. ಇನ್ನೇನು ಇಲ್ಲಿ ಕಾಯಿ ಕಟ್ಟಬೇಕು, ಇಲ್ಲಿ ಎಲ್ಲಿ ಜಾಗ ನೋಡ್ತಾ ಇದ್ದೀನಿ, ಓ ಸಿಗ್ತಾಯಿಲ್ಲ ಬೇರೆ, ಫುಲ್ಲು ರಶ್ಶು. ನೋಡಿ ಎಲ್ಲ ಕಾಲು ಕಾಲಿಗೆ ಸಿಗ್ತಾರೆ ಗೈಸ್ ಇಲ್ಲಿ, ಅಷ್ಟು ರಶ್ ಇದೆ ಇವತ್ತು ಸಂಡೇ ಬೇರೆ ಅಲ್ವಾ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ಶು.
ಯಾವ ಪಾರ್ಟಿ ಅಂದರೆ ಅಷ್ಟು ರಶ್ ಗೈಸ್. ಅದ್ರಲ್ಲಿ ಬೇರೆ ಮೈನಾಗಿ ಹೇಳ್ಬೇಕಂದ್ರೆ ಯೂಟ್ಯೂಬರು ಜಾಸ್ತಿ ಜನ ಇದ್ದಾರೆ ಗೈಸ್ ಇಲ್ಲಿ. ಹೋದ್ ಸತಿ ಇದೆಲ್ಲ ಇರಲಿಲ್ಲ ಗೈಸ್, ಈ ಸತಿನೆಲ್ಲ ಜಾಸ್ತಿ ಜನ ಬಂದವ್ರೆ ಹೇಳ್ಬೇಕಂದ್ರೆ. ನೋಡ್ರಿ ಗೈಸ್, ಇವಾಗ ಅಲ್ಲಿಂದ ಬಂದಿದ್ದೀರಿ. ಇವಾಗ ನಾವು ಫುಲ್ಲು ಹೆಂಗೆ ಅಂದ್ರೆ ಫುಲ್ಲು ರಶ್ ಗೈಸ್. ಕಾಲ್ ಕಾಲಿಗೆ ಸಿಗ್ತಾ ಇದ್ರು. ಅದು ಕಾಯ್ದು ಒಂದು ಹರಕೆ ಇತ್ತು, ಅದೊಂದು ಮಾಡ್ಕೊಂಡು ಈಗ ಈಚೆ ಬಂದಿದ್ದೀರಿ. ಈಗ ಈಚೆ ಬಂದಿದ್ದಕ್ಕೆ ಸ್ವಲ್ಪ ಫ್ರೀ ಆಗಿದ್ದೀರಿ ಗೈಸ್, ಇಲ್ಲಾಂದ್ರೆ ಇನ್ನ ಫುಲ್ ಕಷ್ಟ ಆಗ್ಬಿಟ್ಟಿರೋದು. ಅದಕ್ಕೆ ಅಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಇನ್ನವರೆಗೂ ಇನ್ನ ಇದೆ ಗೈಸ್. ನೋಡಿ ಎಷ್ಟು ಗಾಡಿ ಇದೆ. ಇನ್ನ ಹೋದ್ರೆ ಫುಲ್ಲು ರಶ್ ಗೈಸ್ ಅಲ್ಲಿ. ಇನ್ನವರೆಗೂ ಹೆಂಗ್ ಸುತ್ತವ್ರ ಅಂದ್ರೆ ಗೈಸ್ ಫುಲ್ಲು ಎಷ್ಟು ಜನ ಇದಾರೆ ಅಂದ್ರೆ ಅಷ್ಟು ಜನ ಇದಾರೆ ಗೈಸ್. ಇವತ್ತು ಸಂಡೇ ಬೇರೆ ಅಲ್ವಾ, ವಿ ರಶ್ ಅಲ್ಲಿ. ಅರ್ಧ ಅವರ್ ಅಲ್ಲಿ ಮಾ ಮುಗ್ಸೋರು. ಇವತ್ತು ಒಂದೂವರೆ ಅವರ್ ಮಾಡಿದೀನಿ ಗೈಸ್ ನಾನು. ಮತ್ತೆ ನಾಲ್ಕನೇ ಸತಿ ಬಂದಿರೋದು. ಮೂರ್ ಸತಿ ಮಾಡಿದಾಗೂ ಬೇಗ ಬೇಗ ಮುಗಿಸ್ದೆ. ಈ ಸತಿ ಫುಲ್ಲು ಲೇಟ್ ಆಗೋಯ್ತು ನೋಡಿ. ಬೆಳಗ್ಗೆ ಹತ್ತುವರೆ ಬಂದಿದ್ದು, ಇವಾಗ ಬಂದಿದ್ದೀನಿ ಗೈಸ್ ಆಚೆ. ಇಲ್ಲಿಗೆ ಮುಗಿಸ್ತಾ ಇದೀನಿ. Okay friends, bye.